ಅಪರ್ಣ ಅವರು ಇನ್ನಿಲ್ಲ ಅನ್ನುವಂಥ ಸುದ್ದಿ ಕೇಳಿ ಬಹಳ ಅತೀವವಾದ ದುಃಖ ಆದಂಥದ್ದು. ಯಾಕಂದರೆ ಕನ್ನಡವನ್ನು ನುಡಿಸೋದ್ರಲ್ಲಿ ಅವರು ಬಹಳ ಹೆಸರು ಮಾಡಿದ್ದಂಥವ್ರು. ಅಂದರೆ ಎಲ್ಲರೂ ಕೂಡ ಭಾಷೆಯನ್ನು ಮಾತಾಡ್ತಾರೆ, ಆದರೆ ಅವರು ಭಾಷೆಯನ್ನು ನುಡಿಸ್ತಾ ಇದ್ದವರು. ಸೊ ಅವರಿಂದ ನಾವು ಪ್ರೇರೇಪಿತರಾಗಿ ಕನ್ನಡವನ್ನು ತುಂಬ ಚೆನ್ನಾಗಿ ಮಾತಾಡಬೇಕು, ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಎಷ್ಟು ಮಟ್ಟಿಗೆ ಅದಕ್ಕೆ ಶಕ್ತಿ ತುಂಬಿ ಮಾತಾಡಬೇಕು, ಕನ್ನಡವನ್ನು ಸ್ಪಷ್ಟತೆಯನ್ನು ಕೊಡಬೇಕು ಅನ್ನುವಂಥದ್ದು ನಾನು ತುಂಬ ಅವರಿಂದ ಇನ್ಸ್ಪೈರ್ ಆಗಿದ್ದೆ. ನಾನು ಹಲವಾರು ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡುವಂಥ ಸಂದರ್ಭದಲ್ಲಿ ಅವರಿಂದ ಇನ್ಸ್ಪೈರ್ ಆಗಿ ಒಂದಷ್ಟು ಮಾತುಗಳನ್ನು ತುಂಬ ಸ್ಪಷ್ಟವಾಗಿ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದು ಉಂಟು. ಅವರು ಕಲಾವಿದೆಯಾಗಿ ಹೆಸರು ಮಾಡಿದಂಥವ್ರು, ಆಮೇಲೆ ನಿರೂಪಕರಾಗಿ ಕನ್ನಡವನ್ನು ಪ್ರೀತಿಸೋರಾಗಿ ಕನ್ನಡದ ಮನಸ್ಸುಗಳಲ್ಲಿ ನೆಲೆಯಾದಂಥವ್ರು. ಈಗಲೂ ಕೂಡ ನಾವು ಮೆಟ್ರೋದಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಅವರು ಹೇಳ್ತಿರುವಂಥ ಕನ್ನಡದ ಸ್ಪಷ್ಟವಾದಂಥ ಧ್ವನಿ ಕೇಳುತ್ತೆ. ನಿಮ್ಮ ನಿಲ್ದಾಣ ಬಂದಿದೆ, ನೀವು ಇಳಿಬೋದು, ಅಥವಾ ಬಾಗಿಲುಗಳು ಕ್ಲೋಸ್ ಆಗ್ತಾಯಿದೆ, ಈ ಥರದ್ದೊಂದು ಅನೌನ್ಸ್ಮೆಂಟ್ ಬರ್ತಾ ಇರುತ್ತಲ್ಲ, ಬಹುಶಃ ಅಪರ್ಣ ಅವರು ಇಲ್ಲ ಅನ್ನುವಂಥದ್ದನ್ನು ಆ ಧ್ವನಿ ಮರೆಸುತ್ತೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಮೆಟ್ರೋದಲ್ಲಿ ಸಂಚಾರ ಮಾಡುವಂಥ ಎಲ್ರಿಗೂ ಗೊತ್ತು, ಅಪರ್ಣವರು ಇಡೀ ಜರ್ನಿಯ ಉದ್ದಕ್ಕೂ ಅವರ ಪ್ರಯಾಣದ ಉದ್ದಕ್ಕೂ ಕೂಡ ಅಪರ್ಣವರ ಮಾತನ್ನು ಕೇಳ್ತೀವಿ ನಾವು, ಅವರ ಧ್ವನಿಯನ್ನು ಕೇಳ್ತೀವಿ. ಸೊ ನಿರಂತರವಾಗಿ ಅಪರ್ಣ ಇಲ್ಲದೇ ಇದ್ದರೂ ಕೂಡ ಆ ಧ್ವನಿಯ ಮೂಲಕ ಅವರು ಜೀವಂತವಾಗಿ ಕನ್ನಡದ ಮನಸ್ಸುಗಳಲ್ಲಿ ಉಳಿತಾರೆ ಅನ್ನುವಂಥದ್ದು ಸತ್ಯ. ಒಬ್ಬ ಕಲಾವಿದನಾಗಿ ನಾನು ಕಾಮಿಡಿ ಕಿಲಾಡಿ ಶೋಗಳಲ್ಲಿ ಮಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಒಂದು ಶೋ ಅಲ್ಲಿ ಅವರನ್ನು ಮೀಟ್ ಮಾಡುವಂಥ ಸಂದರ್ಭ ನನಗೆ ಒದಗಿ ಬಂತು. ಅವ್ರ ಜೊತೆಗೆ ಮಾತಾಡಿದೆ, ಖುಷಿ ಅನಿಸುತ್ತೆ. ಅವರು ಅಂದರೆ ಅವ್ರು ಯಾವತ್ತೂ ಕೂಡ ಸಂತೋಷವನ್ನು ಹರಡ್ತಾ ಇದ್ದಂಥವ್ರು, ಸಂತೋಷವನ್ನು ಬಯಸ್ತಾ ಇದ್ದಂಥವ್ರು, ಖುಷಿಯಾಗಿದ್ದರು, ಖುಷಿಯಾಗಿ ಮಾತಾಡ್ತಿದ್ರು. ಮಾತಾಡುವ ಬರೀ ಕಾರ್ಯಕ್ರಮಕ್ಕಷ್ಟೇ ಅಲ್ಲ, ಅವರು ಮಾತಾಡುವ ಸಂದರ್ಭದಲ್ಲೂ ಕೂಡ ಅವರ ಕನ್ನಡ, ಸರಳವಾದ ಕನ್ನಡ ಮತ್ತು ಸ್ಪಷ್ಟವಾದ ಕನ್ನಡ, ನಿಖರವಾದ ಕನ್ನಡ ಎಲ್ಲರಿಗೂ ಖುಷಿ ಅನ್ನಿಸ್ತಾ ಇತ್ತು. ಭಾಳ ಜನ ಮಾತಾಡುವ ಸಂದರ್ಭದಲ್ಲಿ ಬೇರೆ ಬೇರೆ ಭಾಷೆಯ ಪದಗಳನ್ನು ಅಥವಾ ಇನ್ಯಾವುದನ್ನೋ ಶೈಲಿಯನ್ನು ಬದಲಾಯಿಸ್ಕೊಂಡು ಮಾತಾಡುವಂಥ ಸಂದರ್ಭಗಳಿದ್ದಂಥ ಸಂದರ್ಭದಲ್ಲಿ ಅವರು ಕನ್ನಡವನ್ನು ಕನ್ನಡವಾಗಿಯೇ ತುಂಬ ಚೆನ್ನಾಗಿ ಅವರು ಎದುರಿಗೆ ಇರುವಂಥವ್ರಿಗೆ ತಲುಪಿಸ್ತಾಯಿದ್ರು. ಅದು ನೋಡಲಿಕ್ಕೆ ಖುಷಿ ಅನ್ನಿಸ್ತಾಯಿತ್ತು, ಕೇಳೋಕೆ ಇಂಪು ಅನ್ನಿಸ್ತಾಯಿತ್ತು. ಸೊ ಅವ್ರು ಇಲ್ಲದೇ ಇರುವಂಥದ್ದು ಭಾಳ ಬೇಸರ. ಒಬ್ಬ ಕಲಾವಿದನಾಗಿ ಒಂದು ಸಾರಸ್ವತ ಲೋಕಕ್ಕೆ ಮತ್ತು ಕಲಾಲೋಕಕ್ಕೆ ಅವರು ಮುಂದೆ ಇರಲ್ವಾ ಅಲ್ಲ ಅನ್ನುವಂಥದ್ದು ಭಾಳ ಬೇಸರದ ಸಂಗತಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಅವರ ಮನೆಯವರಿಗೆ, ಅವರ ಕುಟುಂಬಕ್ಕೆ ಅವರನ್ನು ಕಳೆದುಕೊಂಡು ಅವರ ಅಬ್ಸೆನ್ಸನ್ನು ಬೇರ್ ಮಾಡುವಂಥ ಶಕ್ತಿ ಭಗವಂತ ಕೊಡಲಿ, ಅವ್ರಿಗೆ ಶಕ್ತಿ ನೀಡಲಿ, ಅಷ್ಟ ಮಾತ್ರ ಹೇಳ್ಬೋದು. ಮತ್ತು ಕನ್ನಡಕ್ಕೊಬ್ಬ ಇನ್ನೊಬ್ಬ ಅಪರ್ಣ ಮತ್ತೊಮ್ಮೆ ಸಿಗುವಂತಾಗಲಿ, ಕನ್ನಡವನ್ನು ನುಡಿಸುವವರನ್ನು ನಾವು ನೋಡುವಂತಾಗಲಿ, ನಮ್ಮ ಕಿವಿಗಳು ತಂಪಾಗಲಿ, ತನ್ಮೂಲಕ ಕನ್ನಡ ಭಾಷೆಯ ಹಿರಿಮೆ ಮತ್ತು ಅದರ ಶ್ರೀಮಂತಿಕೆ ಇನ್ನೂ ಹೆಚ್ಚು ಹೆಚ್ಚು ಪ್ರಚಾರಕ್ಕೆ ಬರುವಂಥ ಆಗಲಿ. ನೋಡೋಣ, ಯಾರು ಬರ್ತಾರೋ ಗೊತ್ತಿಲ್ಲ, ಅಪರ್ಣ ಅವರನ್ನು ರೀಪ್ಲೇಸ್ ಮಾಡಲಿಕ್ಕೆ ಯಾರು ಬರ್ತಾರೋ ಗೊತ್ತಿಲ್ಲ.
ಒಬ್ಬ ಕನ್ನಡದ ಪ್ರೇಮಿಯಾಗಿ, ಸಾಹಿತ್ಯದ ವಿದ್ಯಾರ್ಥಿಯಾಗಿ ಅಥವಾ ಪ್ರೇಮಿಯಾಗಿ, ರಂಗನಟನಾಗಿ, ರಂಗ ನಿರ್ದೇಶಕನಾಗಿ, ರಂಗಭೂಮಿಯಲ್ಲಿ ಇರುವಂಥವನಾಗಿ ಆ ಕನ್ನಡವನ್ನು ಅವರ ಭಾಷೆಯಲ್ಲಿ ನಾನು ಕೇಳೋದನ್ನು ಮಿಸ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಇದನ್ನು ನಾವು ಹೆಂಗೆ ಎಕ್ಸ್ಪ್ರೆಸ್ ಮಾಡೋಕ್ಕೂ ಗೊತ್ತಿಲ್ಲ. ಅವರಿಗೆ ಅಂತಿಮ ನಮನಗಳನ್ನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತು ಶ್ರೀಮತಿ ಅಪರ್ಣಾ ವಸ್ತಾರೆ ಅವರ ಒಂದು ದೇಹಾಂತ್ಯ ಏನಾಯಿತು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಅವರು ಯಾವ ರೀತಿಯ ನಟಿಯಾಗಿದ್ದರು, ಯಾವ ರೀತಿಯ ನಿರೂಪಕಿಯಾಗಿದ್ದರು ಅಂತ. ಆದರೆ ನಾನೊಂದಿಷ್ಟು ಬೇರೆ ಆ್ಯಂಗಲಲ್ಲಿ ಅವರನ್ನು ನೋಡೋದಿದ್ದರೆ ನಮಗೆಲ್ಲ ಅನಿಸುತ್ತೆ ನಾವು ಕನ್ನಡ ಮಾತಾಡ್ತೀವಿ ಅಂತ. ಆದರೆ ಎಷ್ಟೋ ಸರಿ ನಮ್ಮ ಭಾಷೆಯ ಶುದ್ಧತೆ ಬಗ್ಗೆ ನಮ್ಗೆ ಗಮನ ಇರೋದಿಲ್ಲ, ಅಥವಾ ಯಾವುದೋ ಒಂದು ವ್ಯಾಕರಣ ದೋಷಗಳು ನಮ್ಮ ಭಾಷೆಯಲ್ಲಿ ಸಹಜವಾಗಿರುತ್ತೆ. ಅಪರ್ಣಾ ಅವರು ಒಂದು ನಿರೂಪಣಾ ಕ್ಷೇತ್ರದಲ್ಲಿ ಒಂದು ಧ್ರುವತಾರೆಯಾಗಿ ಮೆರೆದವರು. ನಿರೂಪಣೆ ಅಂತಂದರೆ ಕಾರ್ಯಕ್ರಮದ ಒಂದು ಮನಸ್ಥಿತಿಯನ್ನು ನಿರ್ಧರಿಸುವಂಥ ಒಂದು ಬಹುಮುಖ್ಯವಾದ ಆಯಾಮ ಅಂತ. ಕೆಲವು ಸರಿ ನಿರೂಪಣೆಯಲ್ಲಿ ನಿರೂಪಕರ ಅತಿಯಾದ ವರ್ತನೆಯಿಂದ ಕಾರ್ಯಕ್ರಮ ಹಾಳಾಗುವಂಥ ಸಂದರ್ಭಗಳು ಇರುತ್ತೆ. ಎಷ್ಟು ಮಾತುಗಳು ಬೇಕು, ಯಾವ ತೂಕದ ಮಾತುಗಳು ಬೇಕು, ಒಂದು ಗಾಂಭೀರ್ಯ, ಒಂದು ವೇದಿಕೆಗೆ ಒಂದು ಗಾಂಭೀರ್ಯ, ಘನತೆ, ಇದೆಲ್ಲದನ್ನು ತಂದುಕೊಟ್ಟಿದ್ದು ಅಪರ್ಣಾ ಮೇಡಮ್ ಅವರು ಅಂತ. ಅವರ ಕನ್ನಡ ಕೇಳ್ತಾ ಇದ್ದರೆ ಅದೆಷ್ಟು ಸೊಗಡು ನಮ್ಮ ಕನ್ನಡದಲ್ಲಿ, ಎಷ್ಟು ಸೊಗಸು ಅಂತ ಅನಿಸ್ತಾ ಇತ್ತು. ಬಹುಮುಖಿ ಆಯಾಮದ ವ್ಯಕ್ತಿತ್ವ, ನಟನೆ ಇರ್ಬೋದು, ಅವ್ರಿಗಿರ್ತಕ್ಕಂಥ ಸಂಗೀತ ಸಾಹಿತ್ಯದಲ್ಲಿನ ಆಸಕ್ತಿ ಇರ್ಬೋದು, ಬಹಳ ವಿಶೇಷವಾಗಿತ್ತು. ಅವರ ಸೃಜನ್ ಲೋಕೇಶ್ ಅವ್ರ ಜೊತೆ ಅವರ ಒಂದು ಏನು ಹಾಸ್ಯದ ಕುರಿತಾದಂಥ ಅವರ ಒಂದು ನಟನೆ ಇತ್ತು, ಅದು ಸಹ ಬಹಳ ವಿಸ್ಮಯ ಮೂಡಿಸಿತ್ತು. ಅಪರ್ಣಾ ಮೇಡಮ್ ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯನಾ ಅನ್ನೋ ರೀತಿಲಿ ಅವರ ವರ್ಕ್ ಇತ್ತು. ಕನ್ನಡಕ್ಕೆ ಒಂದು ನಿರ್ದಿಷ್ಟವಾದ ಒಂದು ಒಂದು ಇಂಟರ್ನ್ಯಾಷನಲ್ ಲೆವೆಲ್ ರೆಕಗ್ನಿಷನ್ ಅವರ ಮಾತುಗಳಲ್ಲಿ ಬಂದಿತ್ತು ಅಂತ ಅನಿಸುತ್ತೆ. ಕನ್ನಡ ಅರ್ಥ ಆಗದಿದ್ದವ್ರು ಸಹ ಅವರ ನಿರೂಪಣೆಯನ್ನು ಕೇಳಿ ಕನ್ನಡಕ್ಕೆ ಮಾರು ಹೋಗಿದ್ದನ್ನು ನಾನು ಬಲ್ಲೆ. Shivamogga airport ಅವರ ಉದ್ಘಾಟನಾ ಸಂದರ್ಭದಲ್ಲೂ ಮಾನ್ಯ ಮೋದಿಯವರ ಕಾರ್ಯಕ್ರಮದಲ್ಲಿ ಅವರ ನಿರೂಪಣೆ ಇನ್ನೂ ಕಿವಿಲಿ ಅನುರಣಿಸ್ತಾ ಇದೆ. ಅಷ್ಟು ಅಮೋಘವಾದ ನಿರೂಪಣೆ ಅವರದ್ದು. ತುಂಬ ದೊಡ್ಡ ನಷ್ಟ ಕನ್ನಡ ಈ ಒಂದು ಕಲಾ ಜಗತ್ತಿಗೆ, ವಿಶೇಷವಾಗಿ ನಿರೂಪಣಾ ಜಗತ್ತಿಗೆ ದೊಡ್ಡ ನಷ್ಟ ಅಂತ ಹೇಳ ಬಯಸ್ತೀನಿ. ಅಂದರೆ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರದ ನಿರ್ದೇಶನದ ಮೂಲಕ ಯಾವ ಚಿತ್ರ ಬ್ರಹ್ಮ ಅಂತ ಕರಿತೀವಿ, ಕನ್ನಡ ಚಿತ್ರರಂಗ ಕಂಡ ಅತ್ಯಂತ ಶ್ರೇಷ್ಠ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂ ಚಿತ್ರದಲ್ಲಿ ಅವರು ವಿಶೇಷವಾಗಿ ಅಭಿನಯ ಮಾಡ್ತಾರೆ. ಅಂದರೆ ಪುಟ್ಟಣ್ಣ ಕಣಗಾಲ್ ಅವರ ಗರಡಿಯಲ್ಲಿ ಪಳಗಿ ಬಂದಂಥ ನಟಿ ಭಾಷಾ ಶುದ್ಧತೆ ಬಗ್ಗೆ ನಮಗೆ ಬಹಳ ಜನಕ್ಕೆ ಒಂದು ಪರಿವೇ ಇರಲ್ಲ. ಅಂದರೆ ನಾವು ಯಾವುದೋ ಬೇರೆ ಭಾಷೆನ ಮಧ್ಯದಲ್ಲಿ ಬೇರೆ ಭಾಷೆನ ಬಳಸಿ ಮಾತಾಡೋವಂಥ ಸಂದರ್ಭದಲ್ಲಿ ಅಪ್ಪಟ ಕನ್ನಡವನ್ನು ಅವರು ಕಗ್ಗ, ಮಂಕುತಿಮ್ಮನ ಕಗ್ಗನ ಹೇಳೋ ರೀತಿ ನೋಡಿದಾಗ ನಂಗೆ ಅನ್ಸೋದು ಸಾಮಾನ್ಯದ ನಿರೂಪಕಿ ಅಲ್ಲ, ಅದಕ್ಕೆ ಬಹಳ ಒಂದು ಪರಿಶ್ರಮ ಹಾಕಿದ್ದಾರೆ. ಅವರ ಬಾಯಲ್ಲಿ ಕನ್ನಡ ಬಹಳ ಚೆನ್ನಾಗಿ ಹೊಲ್ದಿತ್ತು ಅವ್ರಿಗೆ ಕನ್ನಡ. ಆ ರೀತಿಯ ಕನ್ನಡ ಎಲ್ಲರಿಗೂ ಸಾಧ್ಯವಿಲ್ಲ. ಯಾರಿಗೆ ಸಾಹಿತ್ಯದಲ್ಲಿ ಸಂಗೀತದಲ್ಲಿ ವಿಶೇಷವಾದ ಆಸಕ್ತಿ ಇದೆಯೋ, ಅದನ್ನು ಕಲಿಬೇಕು ಅನ್ನೋ ಪರಿಶ್ರಮದಲ್ಲಿ ಕಲ್ತಿರ್ತಾರೋ, ಹದವಾಗಿ ಮಿತವಾಗಿ ಒಂದು ಗಾಂಭೀರ್ಯದಿಂದ ಈ ಮಣ್ಣಿನ ಸೊಗಡು, ಈ ನೆಲದ ಒಂದು ಏನು ಎಸೆನ್ಸ್ ಇದೆ ಅದನ್ನು ಹಿಡ್ಕೊಂಡು ಮಾತಾಡೋವಂಥ ಒಂದು ಕಲೆ ಏನಿತ್ತು ಅದು ಅಪರ್ಣ ಅವ್ರಿಗೆ ಸಿದ್ಧಿಯಾಗಿತ್ತು. ಅಪರ್ಣ ಅವರ ಇಲ್ಲದ ಸರ್ಕಾರಿ ಕಾರ್ಯಕ್ರಮಗಳಿರ್ಬೋದು ಅಥವಾ ವಿಶೇಷವಾಗಿ ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮಗಳಲ್ಲಿ ಕನ್ನಡ ನಿರೂಪಣೆಯನ್ನು ಯಾರು ಮಾಡ್ತಾರೆ ಅನ್ನೋದೇ ಈಗ ದೊಡ್ಡ ಕುತೂಹಲ ನನಗೆ. ಏಕೆಂದರೆ ಅವರು ದೊಡ್ಡ ಒಂದು ಶೂನ್ಯವನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಬಯಸ್ತೀನಿ.
ಅಪರ್ಣಾ ಮ್ಯಾಮ್ ಮತ್ತು ನಾನು ಕಳೆದಿರುವಂತಹ ಕ್ಷಣಗಳು ತುಂಬ ಕಡಿಮೆ ಆದ್ರೂ ಅವ್ರ ಜೊತೆ ಕಳೆದಿರುವಂತಹ ಪ್ರತಿ ಕ್ಷಣವೂ ನನಗೆ ಈಗಲೂ ನೆನಪಿದೆ. 2019ರಲ್ಲಿ ಸಿಂಗಪೂರ್ ಕನ್ನಡ ಸಂಘದ ಪ್ರೋಗ್ರಾಮಿಗೆ ನಾನು ಮತ್ತು ಅಪರ್ಣಾ ಮೇಡಮ್ ಹೋಗಿದ್ವಿ. ನಮ್ಮ ಜೊತೆ ಗಣೇಶ್ ಕಾರಂತ್ ಮತ್ತು ಜೋಗಿ ಸುನೀತಾ ಮೇಡಮ್ ಅವರು ಕೂಡ ಇದ್ದರು. ಈ ಪ್ರೋಗ್ರಾಮಿಗೆ ಹೋದಾಗ ಅಪರ್ಣಾ ಮೇಡಮ್ ಅವರು ನನಗೆ ಆನ್ ಸ್ಟೇಜ್, because ನಾನು ಆಗಷ್ಟೇ ಕನ್ನಡ ಕೋಗಿಲೆಯಿಂದ ಹೊರಗಡೆ ಬಂದಿದ್ದೆ, ಅದನ್ನು ಮುಗಿಸಿ ನನ್ನ ಕಾರ್ಯಕ್ರಮಗಳನ್ನು ಕೊಡಬೇಕಾದ್ರೆ ಸಿಂಗಪೂರ್ ಕನ್ನಡ ಸಂಘದ ಕಾರ್ಯಕ್ರಮವನ್ನು ಕೊಡುವಾಗ ಅಪರ್ಣಾ ಮ್ಯಾಮ್ ನನಗೆ ಎಷ್ಟೊಂದು ಸ್ಟೇಜಿನ ಚಿಕ್ಕ ಪುಟ್ಟ ಸೂಕ್ಷ್ಮತೆಗಳನ್ನು, ಹಣೆಯಲ್ಲಿ ಇಡೋ ಬೊಟ್ಟಿಂದ ಇರ್ಬೋದು, ಎಷ್ಟೊಂದು ವಿಷಯಗಳನ್ನು ನನಗೆ ಅಪರ್ಣಾ ಮ್ಯಾಮ್ ಹೇಳ್ಕೊಟ್ಟಿದ್ರು. ಆ ವಿಷಯಗಳನ್ನು, ಆ ಚಿಕ್ಕ ಪುಟ್ಟ ಸೂಕ್ಷ್ಮತೆಗಳನ್ನು ನಾನು ಇವತ್ತಿಗೂ ಫಾಲೋ ಮಾಡ್ಕೊಂಡು ಬರ್ತಿದ್ದೀನಿ. ಆ್ಯಂಡ್ ಕನ್ನಡ ಭಾಷೆ, ಅದರ ಸ್ಪಷ್ಟತೆ, ನಾವು ಬೆಂಗಳೂರಲ್ಲಿ ಹೋಗುವಾಗ ಮೆಟ್ರೋಲ್ಲಿ ಕೇಳೋದಿರ್ಬೋದು, ಅಥವಾ ಅವರು ಸುಮ್ಮನೆ ಟಿವಿಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಸುಮ್ಮನೆ ಒಂದೆರಡು ಲೈನ್ ಮಾತಾಡಿದ್ರೂ ನಮ್ಗೆ ಅದೊಳ್ಳೆ ಕಿವಿಗೆ ಇಂಪಾಗಿ ಖುಷಿಯಾಗಿ ಕೇಳುತ್ತೆ. ಅಂತಹ ಒಂದು ಲೆಜೆಂಡ್ ಅಂತಲೇ ಹೇಳ್ಬೋದು. ಅಂಥ ಲೆಜೆಂಡನ್ನು ನಾವಿವತ್ತು ಕಳ್ಕೊಂಡಿದ್ದೀವಿ. ತುಂಬ ಬೇಜಾರಿದೆ, ತುಂಬ ದುಃಖದ ಸಂಗತಿ ಆಗಿದೆ. ಇದು ಬಿಟ್ಟು ನಂಗೆ ಇನ್ನೇನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅವ್ರ ಮನಸ್ಸಿಗೆ ಶಾಂತಿ ಸಿಗಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಅವರ ನಟನೆ, ನಾನು ಅವರ ಮೊದಲ ಚಿತ್ರ ಇರ್ಬೋದು, ಅವರ ಪುಟ್ಟಣ್ಣ ಕಣಗಾಲ್ ಅವರ ಇದರಲ್ಲಿ ಚಿತ್ರ ಬಂದಿತ್ತು ಮಸಣದ ಹೂವು ಇರ್ಬೋದು, ಅಥವಾ ಈಗ ರೀಸೆಂಟಾಗಿ ಟಿವಿಯಲ್ಲಿ ಬರ್ತಾ ಇದ್ದಂತಹ ಮಜಾ ಟಾಕೀಸ್ ಇರ್ಬೋದು. ಅವರ ಅವರು ಮಾಡುವಂತಹ ನಟನೆ, ಎಲ್ಲ ಥರದ ನಟನೆ ಮಾಡ್ತಾರೆ ಅವರು. ಅಂದರೆ ಇಂಥದ್ದೇ ಒಂದು ಪರ್ಟಿಕ್ಯುಲರ್, ಈಗ ನಾನು ಒಂದು ವಿಲನ್ದೇ ಕ್ಯಾರೆಕ್ಟರ್ ಮಾಡ್ತೀನಿ ಅಥವಾ ನಾನೊಂದು ಕಾಮಿಡಿಯನ್ ಕ್ಯಾರೆಕ್ಟರ್ ಮಾಡ್ತೀನಿ, ಆ ಥರ ಇರಲಿಲ್ಲ. ಮಜಾ ಟಾಕೀಸಲ್ಲಿ ನಾವು ನೋಡಿದಾಗ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮೋಸ್ಟ್ ಆಫ್ the times ನಮ್ಮನ್ನು ನಗಿಸಿದ್ದಾರೆ. ಯಾವತ್ತಿಗೂ ಅವರ ನಟನೆ ಇರ್ಬೋದು ಅಥವಾ ಅವರ ಮಾತಿರ್ಬೋದು, ಅವರ ಭಾಷಾ ಪ್ರೇಮ ಇರ್ಬೋದು, ನಮ್ಮ ಮನಸ್ಸಲ್ಲೇ ಇರುತ್ತೆ. ಅವರು ಯಾವಾಗಲೂ ಇರ್ತಾರೆ ನಮ್ಮ ಜೊತೆಗೆ. ಅವರ ಮನಸ್ಸು ಅಂದರೆ ಮಗು ಥರ ಒಂದು ಮನಸ್ಸು ಅವರದ್ದು. ಈಗ ಎಷ್ಟೋ ಸಲ ನಾವು ಸಿಂಗಪೂರಲ್ಲಿ ಹೋದಾಗ ನಾವೆಲ್ಲರೂ ಊಟಕ್ಕೆ ನಮಗೆ ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ಅವರು ಆ ಟೈಮಲ್ಲೆಲ್ಲ ಕರೆಕ್ಟಾಗಿ ನೋಡಿ, ಎಲ್ಲೋ ಒಂದು ಕಡೆ ಊಟಕ್ಕೆ ಹೋಗಬೇಕು ಅಂದರೆ ಆ ಊಟದ ಜಾಗನ ಕರೆಕ್ಟಾಗಿ ಕಂಡು ಹಿಡಿದು ಅಲ್ಲಿರೋರ ಹತ್ರ ಎಲ್ಲ ಮಾತಾಡಿ ಅಷ್ಟು ಮಾಡಿ, ಅಂದರೆ ನಾನು ನನ್ನ ಜೊತೆ ಇರೋರು ನಾವು ಕಂಫರ್ಟೇಬಲ್ ಆಗಿರಬೇಕು ಅನ್ನೋ ಒಂದು ಗುಣ ಇರ್ಬೋದು. ಆನ್ ಸ್ಟೇಜ್ ಹೇಳಬೇಕು ಅಂದರೆ ಪ್ರತಿಯೊಂದು ಚಿಕ್ಕ ಸಣ್ಣ ಸಣ್ಣ ಡೀಟೇಲ್ಸನ್ನು ಕೂಡ ಅವರು ನೀಟಾಗಿ ತಿಳ್ಕೊಳ್ತಿದ್ರು. ನನ್ನ ಬಗ್ಗೆ ಇರ್ಬೋದು, ಅವ್ರು ನನ್ನ ಜೊತೆ ಇದ್ದಿದ್ದು 3-4 ಡೇಸ್ ಅಷ್ಟೇ. ಅದಾದಮೇಲೆ ನಾನು ಕರ್ನಾಟಕದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದರು. ಅವ್ರು ನನ್ನ ಜೊತೆ ಇದ್ದ 3 ದಿನದಲ್ಲಿ ಅವ್ರು ನಂದು ಪೂರ್ತಿ ಬಯೋಡೇಟಾ ಓದಿ ಮುಗಿಸಿದ್ರು. ಆ್ಯಂಡ್ ಸ್ಟೇಜ್ ಮೇಲೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಇರ್ಬೋದು, ಸಿಂಗಪೂರಲ್ಲಿ ಏನೇ ಮಾಡಬೇಕಾದ್ರೂ ನನ್ನ ಬಗ್ಗೆ ನನಗಿಂತ ಜಾಸ್ತಿ ಅವ್ರಿಗೆ ಗೊತ್ತಿದೆ ಅನ್ನುವಂತಹ ಒಂದು ವಿಷಯ ನನಗೆ ಅವತ್ತು ಅರ್ಥ ಆಯಿತು. ಸೊ ಅವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಸಣ್ಣ ಪುಟ್ಟ ಡೀಟೇಲ್ಸನ್ನು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ, ಅದನ್ನು ನಮಗೂ ಹೇಳ್ಕೊಡ್ತಾರೆ. ಅದನ್ನು ನಾನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡು ಹೋಗಬೇಕು ಅನ್ನೋದು ನನಗೆ ಯಾವತ್ತೂ ಖಂಡಿತ ನನ್ನ ಮನಸ್ಸಲ್ಲಿ ಇದ್ದೇ ಇರುತ್ತೆ ಅದು.
ಈ ನಿರೂಪಣೆ ಮಾಡೋದಕ್ಕೆ ನಾನು ಪ್ರಾರಂಭ ಮಾಡಿದಾಗಿಂದ ಹಲವಾರು ನಿರೂಪಕರು ನಮಗೆ ಇನ್ಸ್ಪಿರೇಷನ್ ಆಗಿರ್ತಾರೆ. ಸೊ ಅದರಲ್ಲಿ ಅಪರ್ಣವ್ರು ಕೂಡ ಒಬ್ಬರು. ಸೊ ಒಮ್ಮೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ನಡಿಬೇಕಾದ್ರೆ ಬೆಂಗಳೂರಲ್ಲಿ ನಮ್ಮದು ಆ ಕಾರ್ಯಕ್ರಮದಲ್ಲಿ ನಾಡಗೀತೆ ಹಾಡೋದಿತ್ತು. ಸೊ ಅಲ್ಲಿವರೆಗೂ ಅವರನ್ನು ನಾನು ಭೇಟಿಯಾಗಿದ್ದಾಗಲಿ ಮಾತಾಡಿದ್ದಾಗಲಿ ಯಾವತ್ತೂ ಇಲ್ಲ. ಸೊ ಅಷ್ಟು ವರ್ಷದ ಅನುಭವ ಇರುವ ಒಬ್ಬರು, ಅಷ್ಟು ಹೆಸರು ಮಾಡಿರುವಂತಹ ನಿರೂಪಕಿ, ನಟಿಯಾಗಿದ್ದರೂ ಕೂಡ ಮೊದಲನೇ ಬಾರಿಗೆ ಭೇಟಿಯಾದಾಗಲೂ ಕೂಡ ತುಂಬ ಪ್ರೀತಿಯಿಂದ ಮಾತನಾಡಿಸುವಂತಹ ವ್ಯಕ್ತಿಯಾಗಿದ್ದರು. ಹಾಗೆ ಅವರ ಕನ್ನಡ, ಈಗ ನಾವು ನಾರ್ಮಲಾಗಿ ನಮ್ಮ ಮದರ್ ಟಂಗ್ ಎಲ್ರದ್ದು ಕನ್ನಡನೇ ಆಗಿದ್ದರು, ಮಾತೃಭಾಷೆ, ಅದು ಮಾತಾಡೋದು ಬೇರೆ. ಆದರೆ ನಿರೂಪಣೆ ಅಂತ ಬಂದಾಗ ಚೆನ್ನಾಗಿ ಕನ್ನಡದಲ್ಲಿ ಮಾತಾಡೋರು ಕೂಡ ನಿರೂಪಣೆ ಮಾಡೋದು ಕಷ್ಟ. ಸೊ ಅಂಥದ್ರಲ್ಲಿ ಇಷ್ಟು ದಶಕಗಳ ಕಾಲ ಅದ್ಭುತವಾಗಿ ನಿರೂಪಣೆಯನ್ನು ಮಾಡ್ತಾ, ನಮ್ಮ shivamogga airport ಇನಾಗ್ರೇಷನ್ ಆಗಬೇಕಾದ್ರೂ ಕೂಡ ಅವ್ರು ಬಂದಿದ್ದರು. ಅವರ ಧ್ವನಿ ಕೇಳೋದೇ ಒಂದು ಸಂತೋಷ. ಸೊ ಇನ್ನು ಮುಂದೆ ಅವರ ಧ್ವನಿ ಕೇಳೋಕ್ಕಾಗಲ್ಲ ಲೈವ್ ಆಗಿ. ಅವರ ವಿಡಿಯೋಗಳು ಸಾಕಷ್ಟಿದೆ. ಮಜಾ ಟಾಕೀಸಲ್ಲಿ ಅವರು ಬಂದು ಅವರ ಆ್ಯಕ್ಟಿಂಗ್ ಸ್ಕಿಲ್ಸ್ ಅಲ್ಲಿ ಕೂಡ ನಾವು ಅವ್ರನ್ನ ನೋಡಿದ್ದೇವೆ. ಆದರೆ ಇನ್ನು ಮುಂದೆ ಅವರು ನಮ್ಮೊಂದಿಗಿರಲ್ಲ ಅನ್ನೋ ಒಂದು ದುಃಖ, ಹಾಗೆ ನಿರೂಪಣೆಯ ಒಂದು ಕ್ಷೇತ್ರದಲ್ಲಿ ನಿಜವಾಗ್ಲೂ ಒಂದು ವಜ್ರವನ್ನು ಕಳ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಪುಟ್ಟಣ್ಣ ಕಣಗಾಲ್ ಅವರ ಗರಡಿ ಅಂದರೆ ಮುಗ್ದು ಹೋಯಿತು. ಅವರು ಸುಲಭವಾಗಿ ಯಾರಿಗೂ ಪಾತ್ರಗಳು ಕೊಡೋದೂ ಇಲ್ಲ. ಹಾಗೆ ಅವರ ಗರಡಿಯಲ್ಲಿ ಪಳಗಿದ ಮೇಲೆ ಅವರ ನಟನೆ ಬಗ್ಗೆ ಮಾತಾಡೋ ಹಾಗಿರಲಿಲ್ಲ. ಸೊ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರದಲ್ಲೇ ಒಂದು ಮುಖ್ಯ ಪಾತ್ರದಲ್ಲಿ ಅವ್ರು ಕಾಣಿಸ್ಕೊಳ್ತಾರೆ ಅನ್ನೋದಾದರೆ, ನಿರೂಪಕಿಯಾಗಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ, ನಟಿಯಾಗಿ ಕೂಡ ಮಾಡಿದ್ದಾರೆ. ಆದರೆ ಎರಡನ್ನೂ ಕಂಪೇರ್ ಮಾಡಿದಾಗ ಅವರು ನಿರೂಪಣೆಗೆ ಜಾಸ್ತಿ ಒತ್ತನ್ನು ಕೊಡ್ತಾ ಬಂದರು. ಆದರೆ ಅವರ ನಟನೆ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರದಿಂದ ಪ್ರಾರಂಭವಾಗಿದೆ ಅಂತ ಹೇಳಿದಾಗಲೇ ಅವ್ರು ಎಂಥ ನಟಿ ಅನ್ನೋದನ್ನು ನಾವು ಊಹೆ ಮಾಡ್ಕೋಬೋದು. ನಾವು ಯಾವಾಗಲೂ ಇನ್ಸ್ಪೆಕ್ಟರ್ ವಿಕ್ರಮ್ ಸಿನಿಮಾ ನೋಡಬೇಕಾದ್ರೆ ಅವರ ಪಾತ್ರ ಒಂದು ಇನ್ನೋಸೆಂಟ್ ಪಾತ್ರ ಅವ್ರದ್ದು ಬರುತ್ತೆ ಆ ಸಿನಿಮಾದಲ್ಲಿ. ಸೊ ಪ್ರತಿ ಬಾರಿ ಆ ಸಿನಿಮಾ ನೋಡ್ಬೇಕಾದ್ರೂ ಕೂಡ ಅವರ ಅಭಿನಯಕ್ಕೆ ನಾವು ಫ್ಯಾನ್ ಆಗಿದ್ದೀವಿ. ಸೊ ಅವರೊಬ್ಬರು ನಟಿಯಾಗಿ ಕೂಡ, ಹಾಗೆ ಅವರ ಕಾಮಿಡಿ ಸೆನ್ಸ್ ಮಜಾ ಟಾಕೀಸ್ ಮುಖಾಂತರ ನಾವು ನೋಡಿದಾಗ ಇರಬಹುದು. ಸೊ ಒಟ್ಟಾರೆ ಅದ್ಭುತವಾದಂತಹ ಕಲಾವಿದೆ ಅಂತ ಹೇಳ್ಬೋದು. ಅದೇ ಯಾವಾಗಲೂ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಅವ್ರ ರೀತಿ ನಟನೆ ಮಾಡೋರು ಸಿಕ್ಕರು ಅಂಥ ವ್ಯಕ್ತಿತ್ವ ಸಿಗಲ್ಲ, ಅವ್ರ ರೀತಿ ಡ್ಯಾನ್ಸ್ ಮಾಡೋರು ಸಿಕ್ಕರು ಅಂತಹ ವ್ಯಕ್ತಿತ್ವ ಇರೋ ವ್ಯಕ್ತಿ ಸಿಗೋದು ಕಷ್ಟ ಇದೆ. ಇವು ನಾನು ನಿನ್ನೆಯಿಂದ ತುಂಬ ಜನ ಮಾತಾಡಿದ್ದು ನೋಡ್ತಿದ್ದೆ. ಶ್ವೇತಾ ಚಂಗಪ್ಪ ಅವರು, ಅವ್ರ ಜೊತೆನೇ ಮಜಾ ಟಾಕೀಸಲ್ಲಿ ಅವರು ಕೂಡ ಅಭಿನಯ ಮಾಡ್ತಾಯಿದ್ರು. ಅವ್ರು ಹೇಳ್ತಿದ್ರು ಒಂಥರ ಸೌಮ್ಯ ಸ್ವಭಾವದ ವ್ಯಕ್ತಿಯವರು ಅಂತ. ಸೊ ಎಲ್ಲ ಕಾಂಬಿನೇಷನ್ ಇರುವಂಥವ್ರು, ಸೌಮ್ಯ ಸ್ವಭಾವದರಾಗಿ ಎಲ್ಲರ ಜೊತೆ ಸರಳತೆಯಿಂದ ಜೀವನವನ್ನು ಮಾಡ್ತಾ, ಪ್ರೀತಿಯಿಂದ ಎಲ್ಲರನ್ನ ಕಾಣ್ತಾ, ಅದ್ಭುತವಾದ ನಿರೂಪಣೆ, ನಟನೆ, ಎಲ್ಲ ಕ್ಷೇತ್ರದಲ್ಲೂ ತೊಡಗಿಸ್ಕೊಂಡಂಥವರು ಸಿಗೋದು ಮತ್ತೆ ಕಷ್ಟ ಇದೆ. ಆದರೆ ಅವ್ರ ರೀತಿ ನಿರೂಪಣೆ ಮಾಡೋದನ್ನು ಅವ್ರನ್ನ ಇನ್ಸ್ಪಿರೇಷನ್ನಾಗಿ ಇಟ್ಕೊಂಡು ಮಾಡುವಂತಹ ನಿರೂಪಕರು ಸಾಕಷ್ಟು ಜನ ಇದ್ದಾರೆ, ಇನ್ನು ಮುಂದೆ ಕೂಡ ಬರ್ಬೋದು. ಆದರೆ ಅಪರ್ಣ ಅವರು ಒಬ್ಬರೇ.
ನಿನ್ನೆ ಅಷ್ಟೇ ತುಂಬ ಆತ್ಮೀಯರಾಗಿದ್ದಂಥ ಅಪರ್ಣ ಅವರು ನಮ್ಮನ್ನೆಲ್ಲರನ್ನೂ ಅಗಲಿದ್ದಾರೆ. ನಿಜವಾಗ್ಲೂ ನಮ್ಮ ಕರುನಾಡು ಕಂಡಂಥ ಅದ್ಭುತವಾದಂಥ ನಿರೂಪಕಿಯಾಗಿದ್ದರು. ಇವತ್ತಿನ ಎಲ್ಲ ಹೊಸ ಆ್ಯಂಕರ್ಗಳಿಗೂ ನಿಜವಾಗಿ ಮಾದರಿಯಾದಂಥ ಒಂದು ಅದ್ಭುತ ಪ್ರತಿಭೆ, ಅಷ್ಟೇ ಒಳ್ಳೆಯ ನಟನೆಯನ್ನು ಮಾಡ್ತಾ ಇದ್ದಂಥವ್ರು ಅವರು. ಅವರನ್ನು ನಿಜವಾಗ್ಲೂ ಮರೆಯೋದಕ್ಕಾಗಲ್ಲ. ಯಾಕೆಂದರೆ ನಾನು ಫಸ್ಟು ಅವರನ್ನು ಟಿವಿಯಲ್ಲಿ ನೋಡಿದ್ದು 1992 ಅಂತ ಭಾವಿಸ್ತೀನಿ. ಮೊದಲು ನಮ್ಮ ಮನೆಗಳಲ್ಲೆಲ್ಲ ಟಿವಿ ಬಂದಂಥ ಸಮಯದಲ್ಲಿ ಚಂದನದಲ್ಲಿ ಅವರು ವರ್ಕ್ ಮಾಡ್ತಾಯಿದ್ರು. ಸೊ ಆ ಸಂದರ್ಭದಲ್ಲಿ ನಿರೂಪಕಿಯಾಗಿ ಹಾಗೆ ಟಿವಿ ನ್ಯೂಸ್ ರೀಡರ್ ಆಗಿ ಕೂಡ ಅವರು ವರ್ಕ್ ಮಾಡ್ತಾ ಇದ್ದಂಥ ಸಮಯ. ಅವರನ್ನು ನೋಡೋದೇ ಒಂದು ಸಂತೋಷ ಆ ಸಮಯದಲ್ಲಿ. ಎಷ್ಟು ಸ್ಪಷ್ಟತೆ, ನಿರರ್ಗಳತೆ ಆ ಕನ್ನಡದಲ್ಲಿ, ಅಂಥ ಅಚ್ಚ ಕನ್ನಡದಲ್ಲಿ ಅಷ್ಟು ಸ್ಪಷ್ಟವಾಗಿ ಮಾತನಾಡುವವರನ್ನ ನಾನು ಇವತ್ತಿನವರೆಗೆ ಖಂಡಿತವಾಗಿಯೂ ಕಂಡಿಲ್ಲ. ಇನ್ನು ಮುಂದೆ ಕಾಣೋದು ತುಂಬ ಕಷ್ಟ ಅಂತ ನನಗೆ ಅನಿಸುತ್ತೆ. ಅವತ್ತಿಂದ ನೋಡ್ಕೊಂಡು ಬಂದಂಥವ್ರು. ತದನಂತರದಲ್ಲಿ ನಾನು ಯಾವಾಗ ಈ ಸಂಗೀತ ಫೀಲ್ಡಿಗೆ ಬಂದೆ, ಸುಮಾರು 2006ರ ನಂತರದಲ್ಲಿ ಒಂದು 50-60 ಕಾರ್ಯಕ್ರಮಗಳಲ್ಲಿ ನಾನು ಭೇಟಿಯಾಗಿದ್ದೀನಿ ಅವರನ್ನು. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಿರೂಪಕಿಯಾಗಿ ಬರ್ತಾಯಿದ್ರು. ಅಂಥ ಸಮಯದಲ್ಲಿ ಮಾತಾಡಿಸ್ತಾ ಇದ್ವಿ ನಾವೆಲ್ಲ. ಎಸ್ಪೆಷಲಿ ಹೇಳಬೇಕು ಅಂತಂದರೆ ನಮ್ಮ ಸುಗಮ ಸಂಗೀತ ಪರಿಷತ್ತಿಗೆ ಅವರ ಜೊತೆಗೆ ಬಹಳ ಒಡನಾಟ ಇತ್ತು. ಬೆಂಗಳೂರಿನ ಸುಗಮ ಸಂಗೀತ ಪರಿಷತ್ತಿನ ಯಾವುದೇ ಸಮ್ಮೇಳನ ಆಗಿದ್ರೂ ಕೂಡ ಅಪರ್ಣ ಅವರು ಇರಲೇಬೇಕಿತ್ತು, ಖಂಡಿತವಾಗಿಯೂ ಇರ್ತಾಯಿದ್ರು. ಕೊನೆಯ ಕಾರ್ಯಕ್ರಮಕ್ಕೆ ವೇದಿಕೆ ಕಾರ್ಯಕ್ರಮ ಅವರದ್ದೇ ನಿರೂಪಣೆ ಆಗಿರ್ತಾಯಿತ್ತು. ಎಲ್ಲ ಕಡೆಗಳಲ್ಲೂ ಬರ್ತಾಯಿದ್ರು ಅವರು. ಬಹಳ ಸಂತೋಷದಿಂದ ಭಾಗವಹಿಸಿ ಅದ್ಭುತವಾಗಿ ಮಾತನಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ನಮ್ಮ ಪರಿಚಯ ಆದಂಥದ್ದು. ಹಾಗೆ ಎಸ್ ಜಾನಕಿ ಅಮ್ಮನವರದ ಒಂದು ಕಾರ್ಯಕ್ರಮ ಆಗಿತ್ತು. ಆ ಸಂದರ್ಭದಲ್ಲೂ ಕೂಡ ಅವರು ವೇದಿಕೆಯಲ್ಲಿ ಇದ್ದರು. ಆ ಕಾರ್ಯಕ್ರಮನ ಅದ್ಭುತವಾಗಿ ನಿರೂಪಣೆ ಮಾಡಿದರು ಮೇಡಮ್ಮು. ನಿಜವಾಗ್ಲೂ ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಒಂದು 4-5 ತಿಂಗಳ ಕೆಳಗೆ ನಾನು ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ನನಗೆ ಈ ವಿಷಯ ಗೊತ್ತಾಗಿತ್ತು. ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾಗ ಈ ವಿಷಯ ಗೊತ್ತಾಯಿತು. ಆದರೆ ಬಹಳ ಹೋಪ್ಸ್ ಇಟ್ಕೊಂಡಿದ್ದೆ, ಯಾಕೆಂದರೆ ಅವರು ಸಿಕ್ಕಾಪಟ್ಟೆ ಬೋಲ್ಡ್ ಮತ್ತು ಆಮೇಲೆ ಆತ್ಮವಿಶ್ವಾಸ ಅವರಲ್ಲಿ ಅಗಾಧವಾಗಿತ್ತು. ಮತ್ತು ಇಡೀ ದಿನ ಕೂಡ ಅವರಲ್ಲಿ ಒಂದು ವ್ಯಕ್ತಿತ್ವ ನಾನು ನೋಡಿದಂತಂದ್ರೆ ನಗ್ತಾನೆ ಇರ್ತಿದ್ರು. ಆಮೇಲೆ ಒಂದು ಚೂರು ಕೂಡ ಗರ್ವ ಅಹಂಕಾರ ಅವರಲ್ಲಿ ಇರಲೇ ಇಲ್ಲ. ನಮ್ಮನ್ನೆಲ್ಲ ಎಷ್ಟು ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು. ಅಷ್ಟು ದೊಡ್ಡ ಒಂದು ಆ್ಯಂಕರ್ ಆಗಿ ಕೂಡ ಆರಾಮಾಗಿ ನಮ್ಮ ಜೊತೆಗೆಲ್ಲ ಕಲಿತು ಬೆರೆತು ಆ ಥರ ಇದ್ದಂಥವ್ರು ಅವರು. ಅಂಥ ಒಂದು ಆತ್ಮವಿಶ್ವಾಸ ಇದ್ದಂಥವ್ರನ್ನು ಇಂಥ ಒಂದು ಏನು ಹೇಳೋಕ್ಕಾಗಲ್ಲ, ಕ್ಯಾನ್ಸರ್ ಅನ್ನೋದು ಹೇಗೆ ಮನುಷ್ಯರನ್ನ ತಗೊಂಡು ಹೋಗ್ಬಿಡುತ್ತೆ ಅಂತ ಆಶ್ಚರ್ಯ ಆಗ್ತಾಯಿದೆ. ನಿಜವಾಗ್ಲೂ ನಿನ್ನೆ ಅಂತೂ ತಡ್ಕೊಳ್ಳೋಕ್ಕಾಗಿಲ್ಲ, ಬಹಳ ಕಷ್ಟ ಆಯಿತು. ಯಾಕಂದರೆ ಅಷ್ಟು ಪರಿಚಯ ಇದ್ದವರು ಈ ಥರ ಹೋಗೋದು ನಿಜವಾದ ನಷ್ಟ ನಮ್ಮ ಕನ್ನಡಕ್ಕಂತೂ, ಕನ್ನಡ ಜನತೆಗೆ, ನಮ್ಮ ಒಂದು ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕಾಗಿರ್ಬೋದು, ಸಂಗೀತ ಕ್ಷೇತ್ರಕ್ಕಾಗಿರ್ಬೋದು, ಸಂಪೂರ್ಣ ಒಂದು ಈ ಕ್ಷೇತ್ರಕ್ಕೆ ಟೋಟಲಾಗಿ ಒಂದು ಅವರು ನಾಟಕ ರಂಗದಿಂದನೂ ಕೂಡ ಬಂದಂಥವರಾಗಿದ್ದಕ್ಕಾಗಿ ಎಲ್ಲ ಟೋಟಲಾಗಿ ಎಲ್ಲ ಕ್ಷೇತ್ರಗಳಿಗೂ ನಿಜವಾದ ಒಂದು ನಷ್ಟ ಅಂತಲೇ ನಾನು ಭಾವಿಸ್ತೀನಿ. ಮತ್ತೆ ಅಂಥವರು ಹುಟ್ಟಿ ಬರ್ತಾರೋ ಇಲ್ಲೋ ನಾ ಕಾಣೆ. ನಿಜವಾಗ್ಲೂ ಅವರನ್ನು ಸದಾ ಸ್ಮರಿಸುವ ಒಂದು ಅದ್ಭುತ ಜೀವವಾಗಿ ಉಳಿದೋದ್ರು. ನಿಜವಾಗ್ಲೂ ತುಂಬ ಬೇಸರ ಇದೆ ಈ ವಿಚಾರದಲ್ಲಿ.
ಕನ್ನಡದ ಒಬ್ಬ ಶ್ರೇಷ್ಠ ನಟಿ ಮತ್ತು ಒಬ್ಬ ಮಾದರಿಯ ನಿರೂಪಕಿಯಾಗಿದ್ದಂತಹ ಶ್ರೀಮತಿ ಅಪರ್ಣಾ ಅವರು ನಿಧನರಾಗಿದ್ದು ನಿಜಕ್ಕೂ ಕೂಡ ಕನ್ನಡಕ್ಕೆ ತುಂಬಲಾರದ ನಷ್ಟ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕೆಂದರೆ ಇವತ್ತು ನಾವು ಸ್ಪಷ್ಟವಾಗಿ ಕನ್ನಡವನ್ನು ಮಾತನಾಡುವಂತಹ ಜನರನ್ನು ನೋಡೋದು ಕಷ್ಟ. ಆದರೆ ಅಪರ್ಣಾ ಅವರು ಒಂದು ವೇದಿಕೆಯಲ್ಲಿ ನಿರೂಪಣೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ ಅಂತ ಅಂದರೆ ಆ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಮೆರುಗನ್ನು ಕೊಡುವಂತಹ ಶಕ್ತಿ ಅವರಿಗೆ ಇತ್ತು. ಬಹುಶಃ ಇವತ್ತು ಯಾರೆಲ್ಲ ನಾನು ನಿರೂಪಣೆ ಮಾಡ್ತೀನಿ ಕಾರ್ಯಕ್ರಮದಲ್ಲಿ ಅಂತ ಹೇಳಿ ಜವಾಬ್ದಾರಿಯನ್ನು ಹೊತ್ಕೋತಾರೆ, ಅಂಥವರಿಗೆ ಅವರು ಖಂಡಿತವಾಗಲೂ ಕೂಡ ಒಂದು ಆದರ್ಶಪ್ರಾಯವಾಗಿ ಇದ್ದರು. ಅವರ ಸಾವು ನಿಜಕ್ಕೂ ಕೂಡ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಅವರಿಗೆ ಅಕಾಲಿಕವಾದಂಥ ಈ ಮರಣ ನಾವೆಲ್ಲರೂ ಕೂಡ ದುಃಖ ಪಡುವಂತೆ ಮಾಡಿದೆ. ಅವರ ಆತ್ಮಕ್ಕೆ ಶಾಂತಿ ದೊರೆಯಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾವಪೂರ್ಣವಾದಂಥ ಶ್ರದ್ಧಾಂಜಲಿಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.